ಸರ್ ನಮಸ್ತೆ. ಇದೇನು ಕಾಣ್ತೈತೆ, ಇದು 65 ಎಕರೆ ಬೌಂಡ್ರಿ, ಪ್ಯೂರ್ ರೆಡ್ ಸಾಯಿಲ್ ಇರುವಂಥ ರೆಡ್ ಸಾಯಿಲ್ ಇದು. ಜಾಗ ಒಂದೇ ಪ್ಲಾಟಾಗೈತೆ, ಪ್ಯೂರ್ ರೆಡ್ ಸಾಯಿಲು, ಒಂದೇ ಲೆವೆಲಾಗೈತೆ ಜಾಗ. ಜಮೀನಲ್ಲಿ ಒಂದು ಮನೆ, 10 ಬೋರು, 5 TC ಇವೆ ಜಾಗದಲ್ಲಿ. ಜಮೀನಲ್ಲಿ ಒಳ್ಳೆ ಲೊಕೇಶನಲ್ಲಿ ಇದೆ ನೋಡಿ. ಬೆಟ್ಟದ ವ್ಯೂ ನೋಡಿ, ಬೆಟ್ಟ ಹೆಂಗೆ ಕಾಣಿಸ್ತಿದೆ. ಒಳ್ಳೆ ಲೊಕೇಶನಲ್ಲಿರುವಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ ನೋಡಿ, ಪ್ಯೂರ್ ರೆಡ್ ಸಾಯಿಲ್. ನೀವು ಎಲ್ಲಿ ಗಂಟ ನೋಡ್ತಾಯಿದ್ರು ಭೂಮಿ ಕೆಂಪಾಗೆ ಕಾಣ್ತದೆ ನೋಡಿ. ಅಕ್ಕಪಕ್ಕ ಎಲ್ಲ ತೋಟಗಳು ಮಾಡಿದ್ದಾರೆ, ಎಲ್ಲ ಡೆವಲಪ್ಮೆಂಟ್ ಆಗಿರುವಂಥ ಜಾಗ ಇದು. ತುಂಬ ಚೆನ್ನಾಗಿದೆ. 10 ಬೋರ್ ಬರ್ತವೆ, 5 TC, ಒಂದು ಮನೆ. ಡಾಂಬರ್ ರಸ್ತೆಯಿಂದ 400 ಅಡಿ ಮಣ್ಣು ರೋಡು. ಕೊಳ್ಳೇಗಾಲದಿಂದ ಬರೀ ಕೇವಲ 6 ಕಿಲೋಮೀಟ್ರ್ ಇದು ಜಾಗ. ಬೆಂಗಳೂರಿಂದ 140 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ. ಪಕ್ಕದಲ್ಲಿ ಸರ್ಕಾರಿ ಮುರಾರ್ಜಿ ಸ್ಕೂಲು, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲು ಈ ಜಾಗಕ್ಕೆ ಅಟ್ಯಾಚ್ ಆಗಿದೆ. ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಯಾವ ಕಡೆ ನೋಡಿದ್ರು ಕೆಂಪಾಗೇ ಕಾಣ್ತಿದೆ ಭೂಮಿ. ಬೆಟ್ಟದ ಸಾಲು, ಒಳ್ಳೆ ವಾತಾವರಣ ಇದೆ ಜಾಗದಲ್ಲಿ. 65 ಎಕರೆ ಬೌಂಡ್ರಿ. ಭೂಮಿಲಿ ಏನು ಬೇಕಾದರೂ ಬೆಳೆಯುವಂಥ ಭೂಮಿ ಇದು. ಅಕ್ಕಪಕ್ಕ ಎಲ್ಲ ಡೆವಲಪ್ಮೆಂಟ್ ಮಾಡಿ ತೋಟಗಳು ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.